ಡಾಂಬರ್ ಕಿತ್ತದ ಅಂತ ತಿಳ್ಕೊಳ್ಳಿ. ನೋಡಿ, ನಾನು ಅಧಿಕಾರಿಗಳಲ್ಲಿ ಒಂದು ನಾನು ಇದು ನನ್ನ ಮನವಿ ಅಂತಾನ ಅನ್ಕರಿ, ವಾರ್ನಿಂಗ್ ಅಂತಾನ ಅನ್ಕರಿ, ಅಥವಾ ಕ್ಷೇತ್ರದ ಬಗ್ಗೆ ನನಗಿರ್ತಕ್ಕಂಥ ಕಾಳಜಿ ಅಂತಾನ ಅನ್ಕೊಳ್ಳಿ. ಸರ್ಕಾರ ಮಟ್ಟದಾಗ ನಾವು ಇಷ್ಟು ಕೋಟಿ ರೂಪಾಯಿ ಅನುದಾನಗಳನ್ನ ತರ್ತೀವಿ, ಅಲ್ಲಿ ಹೋಗಿ ಜಗಳ ಆಡ್ತೀವಿ, ಅಪ್ಪ ಅಂತೀವಿ, ಎಣ್ಣ ಅಂತೀವಿ. ಬಂದಿರತಕ್ಕಂಥ ಅನುದಾನವನ್ನ ನೀವು ಸದ್ಬಳಕೆ ಮಾಡ್ಕೊಳ್ಳಿಲ್ಲ. ಈಗ ನಾವು ನನ್ನ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾವು ದುಡ್ಡು ಹಾಕ್ತೀವಿ. ನಾವು ದುಡ್ಡು ಹಾಕಿದಾಗ ನೀವು ಇಲಾಖೆದವ್ರು ಮುಂದಿಂತ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ನಿಮ್ಗೊಂದು ಹೇಳ್ತೀನಿ, ಈಗ ಅಲ್ಲಿ ಮಂತ್ರಿಗಳಿಗೆ ಹೇಳಿ ಬಂದಿದ್ದು ನಾನು, ಕ್ಷೇತ್ರದಾಗ ಯಾವುದೇ ರೀತಿಲಿ ಒಂದು ಪಾಟ್ ವಾಲ್ ಬೀಳಲಿ, ಸಾಲಿ ಸೋರ್ಲಿ, ಅಂಗನವಾಡಿ ಸೋರ್ಲಿ, ಆಸ್ಪತ್ರೆ ಡಾಕ್ಟರ್ ಬರದೇ ಇರ್ಲಿ, ಅಥವಾ ಏನಪ್ಪ ಅಂದ್ರೆ ನಿಮ್ಮ ಹಾಸ್ಟೆಲ್ಗಳದಾಗ ಅಕ್ಕಿಗಳದಾಗ ಏನಾರ ಹುಳ ಬಿತ್ತು, ಮತ್ತೊಂದು ಬಿತ್ತು, ಏನೇ ಬಿತ್ತು ಅಂದ್ರೆ ನಿಮ್ಗೆ ಯಾರಿಗೆ ಅಧಿಕಾರಿಗಳಿಗೆ ಅನ್ನಂಗಿಲ್ಲ, ಜಿಲ್ಲಾ ಆಡಳಿತಕ್ಕೆ ಅನ್ನಂಗಿಲ್ಲ, ಮಂತ್ರಿಗಳಿಗೆ ಅನ್ನಂಗಿಲ್ಲ, ಸರ್ಕಾರಕ್ಕೆ ಅನ್ನಂಗಿಲ್ಲ, ಶಾಸಕರನ್ನೇ ನಮ್ಮನ್ನ ಏನಪ್ಪ ಅಂದ್ರೆ ವಿಲನ್ ಆಗಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಈ ರೀತಿ ಕೋಟಿಗಟ್ಟಲೆ ಕೆಲಸಗಳನ್ನ ನಾವು ಅಲ್ಲಿ ಸರ್ಕಾರದಾಗ ಹೋಗಿ ಜಗಳಾಡಿ ಅನುದಾನ ತಗೊಂಡ್ಬರ್ತೀವಿ. ನೀವು ಅನುದಾನನ ಇಲಾಖೆದವರು ಈ ರೀತಿ ಮಾಡಿದ್ರೆ ಇನ್ ಮುಂದಿನ ಸಲ ನಾನು ಸುಮ್ಮನೆ ಇರಲ್ಲ. ಎಲ್ಲ ಅಧಿಕಾರಿಗಳಿಗೆ ಈ ವೇದಿಕೆ ಮುಖಾಂತರ ನನ್ನ ಕ್ಷೇತ್ರದಾಗಿರ್ತಕ್ಕಂಥ ಅಧಿಕಾರಿಗಳಿಗೆ ನಾನು ವಾರ್ನಿಂಗ್ ಮಾಡ್ತೀನಿ. ಈ ರೀತಿ ಏನಾದರೂ ಕಳಪೆ ಕಾಮಗಾರಿಗಳಾದ್ರೆ ಆ ಕಾಂಟ್ರಾಕ್ಟರ್ ಲೈಸೆನ್ಸ್ ಅವಂದು ಹೋಗುತ್ತೆ, ಬಟ್ ನಿಮ್ಮನ್ನೆಲ್ಲ ಸಸ್ಪೆಂಡ್ ಮಾಡಿಸ್ಬೇಕಾಗ್ತದೆ. ನಾವು ಈಗ ನೋಡಿ, ಸರ್ಕಾರದಾಗ ಅನುದಾನನ ತರಬೇಕಾದ್ರೆ ಎಷ್ಟು ಕಷ್ಟಪಡಕತ್ತೀವಿ ನಮ್ಗೆ ಗೊತ್ತು. ನಾವು ಹತ್ತತ್ತು ಲಕ್ಷ ರೂಪಾಯಿ ಈಗ ಯಾವುದೋ ಒಂದು ಈ ಮೋಟ್ನಳ್ಳಿ ನಮ್ದು ಹಾಸ್ಟೆಲ್, ಮೊರಾರ್ಜಿ ಹಾಸ್ಟೆಲ್, ಅದಕ್ಕೆ ಈಗಾಗಲೇ ಅನುದಾನನ ಒದಗಿಸೀವಿ. ಸರ್ಕಾರ ನಮ್ಗಿನ್ನೂ ಪರ್ಮಿಷನ್ ಕೊಟ್ಟಿಲ್ಲ. ಅಲ್ಲಿ ಜನ ನಮಗೆ ಹೇಳ್ತಾರ ಅಲ್ಲಿ ಹಾಸ್ಟೆಲ್ ಏನಪ್ಪ ಅಂತಂದ್ರೆ ಮಕ್ಕಳು ಬೇರೆ ಕಡೆ ಹೋಗ್ಯಾರ ಅಂತ ತಿಳ್ಕೊಂಡು ಈಗ ಅದನ್ನ ಏನೋ ಮಾಡಿ ತಗೊಂಡ್ಬರ್ತೀವಿ. ಈ ರೀತಿ ನಮ್ಗ ಬಂದಿರತಕ್ಕಂಥ ಅನುದಾನವನ್ನ ನೋಡಿ, ಈಗ CRF the national highway 6 ಕೋಟಿ ರೂಪಾಯಿ ಇನ್ನೂ ಒಂದು 6 ತಿಂಗಳು ಆಗಿಲ್ಲ. ಇದು ಅಲ್ಲಿ ಪಾಟ್ ವಾಲ್ ಬಿದ್ದದ. ಈಗ ಬರುವಾಗ ನಾನು ನೋಡಿದೆ, ನೋಡಿ ಮತ್ತೆ ಏನಪ್ಪ ಅಂದ್ರೆ ಅಧಿಕಾರಿಗಳಿಗೆ ನಾವು ಫೋನ್ ಮಾಡಿದ್ವಿ. ಎಲ್ಲ ರೋಡನ್ನ ಶಾಸಕ ನೋಡಕ್ ಆಗಂಗಿಲ್ಲ, ಎಲ್ಲ ಬಿಲ್ಡಿಂಗ್ ಶಾಸಕ ಬಂದು ನೋಡಕ್ ಆಗಂಗಿಲ್ಲ. ನಿಮ್ಮ ಇಲಾಖೆದವ್ರದ್ದು ಜವಾಬ್ದಾರಿ ಇರ್ತದೆ. ಬಹಳ ಮಜಬೂತಾಗಿ ಕೆಲಸಗಳನ್ನ ಮಾಡಿದ್ರೆ, ಯಾಕಂದ್ರೆ ಒಂದು ಡಾಂಬರೀಕರಣ 3 ವರ್ಷ ನಡೀತದೆ, 3 ವರ್ಷ ಮ್ಯಾನೇಜ್ ಮಾಡಿದ್ರೆ 3 ವರ್ಷ, ಮತ್ತೆ 3 ವರ್ಷ ಆದ್ಮೇಲೆ ಹಾಕ್ಬೇಕು. ನಾನು 3 ವರ್ಷಕ್ಕೆ ಅನುದಾನ ಇಲ್ಲ ಈ ಸರ್ಕಾರದಾಗ. ನಾವು ಅಲ್ಲಿ ಹೋಗಿ ಅಧಿವೇಶನದಾಗ ಹೊರಗ ಒಳಗೆ ಏನಪ್ಪ ಅಂದ್ರೆ ಜಗಳ ಆಡಿ ಮತ್ತೊಂದು ಮಾಡಿ ನಾವೇನೋ ದುಡ್ಡು ತಗೊಂಡ್ಬರ್ತೀವಿ. ದಯಮಾಡಿ ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ತೀನಿ, ಸ್ವಲ್ಪ ಗುಣಮಟ್ಟವನ್ನ ಕಾಪಾಡಬೇಕು. ಗುಣಮಟ್ಟವನ್ನ ಕಾಪಾಡಿದ್ರೆ ಕನಿಷ್ಠ ಒಂದು 4-5 ವರ್ಷ ಆದರೂ ಒಂದೊಂದು ರಸ್ತೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಅನುದಾನ ಬರ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಕೆಲಸ ಮಾಡ್ಬೇಕಂತ ತಿಳ್ಕೊಂಡೇಳಿ ನಾನು ನಮ್ಮ ಜಿಲ್ಲಾ ಅಧ್ಯಕ್ಷ ಇಲ್ಲಿ ಇಲ್ಲಿಯಾನ, ಯಾವಾಗ ನಮ್ಮ ರಾಜಕೀಯ ಜೀವನದಾಗ ನಿಂದಕರು ಇರ್ತಾರ ಅವರೆಲ್ಲ ನಿಂದಕರು, ಎಲ್ಲಿವರೆಗೂ ನಿಂದಕರು ನಮ್ ಜೊತೆ ಇರ್ತಾರ. ರಾಜಕೀಯದಾಗ ಕಂದಕಗಳಿಗೆ ನಾವು ಬೀಳಾರ್ದಂಗ ಹೋಗ್ತೀವಿ. ಇದನ್ನ ದಯಮಾಡಿ ಅರ್ಥ ಮಾಡ್ಕೋಬೇಕು ನೀವೆಲ್ಲ. ಅವರೆಲ್ಲ ನಮ್ಗೆ ಹಂಗ ಅಂತಿರ್ಬೇಕು ನಿಂದಕರು, ಅದಕ್ಕೆಲ್ಲ ನಾವೆಲ್ಲ ಉತ್ತರ ಕೊಡಕ್ ಆಗಲ್ಲ. ನಮ್ ಕೆಲಸ ಜನ ಗುರುಮಿಟ್ಕಲ್ ಮತಕ್ಷೇತ್ರದ ಜನ ನನಗ್ ನೀವು ಓಟ್ ಹಾಕಿ ಕಳಿಸಿದ್ದು ಅಲ್ಲಿ ವಿಧಾನಸೌಧ ಕಾಜು ಕಿಸ್ಮಿಸ್ ತಿನ್ಲಕ್ ಕುಂದ್ರಲಕ್ ಕಳಿಸಿರೆ, ಮಾತಾಡಕ್ ಕಳಿಸಿರೆ.
ಮಾತಾಡು.
ನೀವು ಹಿಂದಕ್ಕೆ ಯಾರಿಗೆ MLA ಮಾಡಿ ಕಳಿಸಿರ, ಅವ್ರು ಯಾರು ಕಾಜು ಕಿಸ್ಮಿಸ್ ತಿಂದಾರ ಏನ್ ತಿಂದಾರ ನನಗೆ ಗೊತ್ತಿಲ್ಲ. ನಾನು ಸುಮ್ಮನೆ ಕುಂದ್ರೆ ಮಗ ಅಲ್ಲ. ನಾನು ಜನ ನನ್ನ ನೀವು ಓಟ್ ಹಾಕಿ ಕಳಿಸಿರಿ, ನಿಮ್ಮ ಪ್ರತಿನಿಧಿಯಾಗಿ ಕಳಿಸಿರಿ, ನಿಮ್ಮ ಧ್ವನಿಯಾಗಿ ಕಳಿಸಿರಿ, ನಿಮ್ಮ ಪರವಾಗಿ ಮಾತಾಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ಅದು ನಿಮ್ಮ ಪರವಾಗಿ ಮಾತಾಡ್ಲೇಬೇಕಾಗಿದೆ. ನಾನು ಇಂಥ ಯಾರೋ ಮಾತಾಡಿಲ್ಲ ಅಂತ ತಿಳ್ಕೊಂಡು ನಾನು ಸುಮ್ಮನೆ ಕುಂತ್ರೆ ಅವ್ರು ಯಾರು ಮಾಡಿಲ್ಲ ಅಂತ ತಿಳ್ಕೊಂಡೆ ನನಗೆ ನೀವು ಅವಕಾಶ ಕೊಟ್ಟದ್ದಲ್ಲ. ನಾವು ಸರ್ಕಾರದ ಪರವಾಗಿ ಸರ್ಕಾರದ ಜೊತೆ ಎಪ್ಪ ಎಣ್ಣ ಅನ್ನೋಕ್ಕೂ ರೆಡಿ ಇದ್ದೀವಿ, ಸಂಘರ್ಷ ಬೀಳಕ್ಕೂ ರೆಡಿ ಇದ್ದೀವಿ. ನನ್ನ ಉದ್ದೇಶ ಗುರುಮಿಟ್ಕಲ್ ಅಭಿವೃದ್ಧಿ ಮಾಡಬೇಕು, ಇದೊಂದೇ ನನ್ನ ಉದ್ದೇಶ ಆಗಿರ್ತಕ್ಕಂಥದ್ದು. ಯಾರ್ಯಾರು ನಮ್ಮನ್ನ ನಿಂದನೆ ಮಾಡ್ಯಾರ, ನಿಂದನೆ ಮಾಡ್ಯೋರ ಬಗ್ಗೆ ನಾವು ತಲೆ ಕೆಡ್ಸಕ್ಕೆ ಹೋಗಂಗಿಲ್ಲ. 2023ರಾಗ ಅವರೆಲ್ಲ ಹೆಚ್ಚು ನಿಂದನೆ ಮಾಡ್ಯಾರ ಅಂತ ತಿಳ್ಕೊಂಡೆ ನಾನು MLA ಆದೆ. ನಾನು ಒಂದನ್ನ ಹೇಳ್ತಕ್ಕಂಥದ್ದು ಇಷ್ಟೇ, ಕ್ಷೇತ್ರದ ಜನ ಬಹಳ ಕಡಿಮೆ ಅವಧಿದಾಗ ಸಣ್ಣ ವಯಸ್ಸಿನಾಗ ನೀವೆಲ್ಲ ನನಗೊಂದು ಅವಕಾಶ ಮಾಡಿಕೊಟ್ಟಿರಿ. ನಿಮ್ಮ ಧ್ವನಿಯಾಗಿರ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಇದೆ. ನಾನು ಒಂದು ನನ್ನ ಮೇಲೆ ಬಹಳ ಜವಾಬ್ದಾರಿ ಇದೆ. ನನಗ ಹೆತ್ತಿರ್ತಕ್ಕಂಥ ತಂದೆ ತಾಯಿ ಆಗಲಿ, ನನ್ನ ಬೆಳೆಸಿರ್ತಕ್ಕಂಥ ಗುರುಮಿಟ್ಕಲ್ ಮತಕ್ಷೇತ್ರದ ಜನ ಆಗಲಿ, ನನ್ನ ಗುರುತಿಸಿರ್ತಕ್ಕಂಥ ಪಕ್ಷ ಆಗಲಿ, ಈ ಮೂರು ಜನ ತಲೆ ತಗ್ಸ್ತಕ್ಕಂಥ ರೀತಿಯಲ್ಲಿ ಸಾರ್ವಜನಿಕ ಜೀವನದಾಗ ನಾನು ಇರ್ತಕ್ಕಂಥದ್ದು ನನ್ನ ಮೇಲೆ ಜವಾಬ್ದಾರಿ ಇದೆ. ನಾನು ಹಂಗೆ ಇರ್ತೀನಿ. ನಾನು ಬಹಳ ಸಲ ಹೇಳಿದ್ದೀನಿ ವೇದಿಕೆ ಮೇಲೆ, ಯಾವುದೇ ಕಾರಣಕ್ಕೂ ನನ್ನ ಕ್ಷೇತ್ರದ ಜನ, ನನ್ನ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಜನ, ನೀವು ಯಾವುದೇ ಕಾರಣಕ್ಕೂ ತಲೆ ತಗ್ಸ್ತಕ್ಕಂಥ ರೀತಿಯಲ್ಲಿ ನಾನು ಕೆಲಸ ಮಾಡಿಲ್ಲ, ಮಾಡಂಗಿಲ್ಲ. ನೀವು ತಲೆ ಎತ್ತಿ ನಿಂದಿರ್ಬೇಕು, ಎಲ್ಲಿ ಎದೆ ಉಬ್ಬಿಸಿ ನಿಂದಿರ್ತಕ್ಕಂಥ ಕೆಲಸನೇ ನನ್ನ ಅವಧಿದಾಗ ನಾನು ಮಾಡ್ತಕ್ಕಂಥದ್ದು. ಆ ನಿಟ್ಟಿನಾಗ ನಾನು ಒಂದನ್ನ ಹೇಳ್ತಕ್ಕಂಥದ್ದು, ಇವತ್ತು ಮಳೆಗಾಲ ಆರಂಭಗೊಂಡಿದೆ. ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದ ಸಭೆಯಲ್ಲಿ ಕುಡಿಯ ನೀರಿಂದ ಇರ್ಬೋದು, ಇವತ್ತು ಅನೇಕ ಬೆಳೆಗಳ ನಷ್ಟ ಆಗಿರ್ತಕ್ಕಂಥದ್ದಿದೆ. ಇವತ್ತೆಲ್ಲ ಕೊಂಕಲ್ ಭಾಗದಾಗ.